ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ನಾವು ಸಣ್ಣವರಿದ್ದಾಗ ಎಲ್ಲ ಗೋಡೆಗಳ ಮೇಲೆ ಒಂದು ಬರಹವನ್ನು ಬರೆದಿರೋರು, ಘೋಷವಾಕ್ಯ, ಕುಟುಂಬ ಕಲ್ಯಾಣ ಇಲಾಖೆ ಅಂತ ಒಂದು ಘೋಷವಾಕ್ಯ ಬರೆದಿರೋರು. ಏನು ಚಿತ್ರ ಇರೋದು ಮೊದಲು ಮೇಲೆ, ಒಂದು ಅಪ್ಪನದು ಚಿತ್ರ, ಒಂದು ಅಮ್ಮನ ಚಿತ್ರ, ಅದ್ರ ಕೆಳಗೆ ಎರಡು ಮುಖ, ಒಂದು ಸಣ್ಣ ಹುಡುಗ ಒಂದು ಹುಡುಗಿ, ಬರೀ ಮುಖಗಳು ಮಾತ್ರ. ಹುಡುಗಿ ಅಂತ ಹೆಂಗೆ ಗೊತ್ತಾಗ್ತಿತ್ತು ಅಂದ್ರೆ ಅದಕ್ಕೆ ಎರಡು ಜಡೆ ಇರೋದು, ಹುಡುಗಂದೊಂದು ಮುಖ, ಕ್ರಾಪ್ ಬಿಟ್ರು ಅಂತ ಮುಖ. ಅಲ್ಲಿ ಕೆಳಗಡೆ ಒಂದು ಸ್ಲೋಗನ್, ಏನಂತ ಸ್ಲೋಗನ್ನು? ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ. ಇದು ಒಂದು. ಇನ್ನೊಂದಿರೋದು ನಾವಿಬ್ಬರು ನಮಗಿಬ್ಬರು. ಅಂದರೆ ಎರಡು ಮಕ್ಕಳಿಗಿಂತ ಜಾಸ್ತಿ ಹಡಿಬೇಡ್ರಿ, ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತದೆ ಅನ್ನೋದು ಇದರ ಹಿಂದಿರುವಂಥ ಒಂದು ಸಂದೇಶವಾಗಿತ್ತು. ಜನಸಂಖ್ಯಾ ಸ್ಫೋಟ ಆಗಿಬಿಡುತ್ತೆ, ಚೈನಾವನ್ನು ಮೀರಿಸ್ಬಿಡ್ತೀವಿ ನಾವು, ಇದರಿಂದ ದೇಶದ ಇದಕ್ಕೆ ಭಾಳ ತೊಂದರೆ ಆಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರ ಕೈಗೊಂಡಂಥ ಭಾಳ ದೊಡ್ಡದಾದಂಥ ಕ್ರಮ ಜನಸಂಖ್ಯಾ ನಿಯಂತ್ರಣ ಮಂಡಳಿ ಅಂತ ಬೇರೆ ಮಾಡಿದರು. ಇದರಿಂದ ಏನಾಯಿತು, ಎಲ್ಲ ಕಡೆ ಆಪರೇಷನ್ಗಳು ಮಾಡ್ಲಿಕ್ಕೆ ಶುರು ಮಾಡಿದರು. ಎಲ್ಲರನ್ನೂ ಕರ್ಕೊಂಡೋಗಿ ಕುಟುಂಬ ಕಲ್ಯಾಣ ಇಲಾಖೆಯವರು ಎಲ್ಲರನ್ನೂ ಆಪರೇಷನ್ ಮಾಡೋದು, ಮಕ್ಕಳಾಗ್ಲಾರ್ದಂಗೆ ಮಾಡೋದು. ಎರಡು ವರ್ಗ ಆಯ್ತು. ಒಂದು ವರ್ಗ ಈ ರೀತಿ ಸರ್ಕಾರದ ಯೋಜನೆ ಏನಿದೆ ಅವ್ರಿಗೆ ಟಾರ್ಗೆಟ್ ಕೊಡ್ತಿದ್ರು. ಅಲ್ಲಿ ಮೆಡಿಕಲ್ ಆಫೀಸರ್ ಏನಿರ್ತಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಈಗಿನ ಹಂಗೆ ಆವಾಗ ಖಾಸಗಿ ದವಾಖಾನೆಗಳ ಸಂಖ್ಯೆ ಭಾಳ ಕಡಿಮೆ, ಹೆಚ್ಚಾಗಿ ಸರ್ಕಾರಿ ಆಸ್ಪತ್ರೆ ಮೇಲೆ ನಿರ್ಭರ ಆಗುವಂಥ ನಮ್ಮಂಥ ಮಧ್ಯಮ ವರ್ಗೀಯ ಮತ್ತು ಬಡವರ್ಗದ ಜನ. ಪ್ರೈವೇಟ್ ಪ್ರಾಕ್ಟಿಷನರ್ಸ್ ಇಡೀ ಊರಲ್ಲಿ ಒಂದೋ ಎರಡೋ ಇರೋರು. ಸಣ್ಣ ಸಣ್ಣ ಊರಿನ ಕತೆ ಹೇಳ್ತೇನೆ ನಾನು, ನಮ್ಮೂರು ವಿಷಯ ಹೇಳ್ತೇನೆ. ಸವಣೂರು, ಹಾವೇರಿ ಜಿಲ್ಲೆ ಸವಣೂರು, ಅವಾಗ ಧಾರವಾಡ ಜಿಲ್ಲೆ ಇತ್ತು. ಏನು ಮಾಡೋರು, ಮನೆ ಮನೆಗೆ ಹೋಗಿ ಸರ್ವೆ ಮಾಡೋರು. ಎಷ್ಟು ಜನ ಮಕ್ಕಳು ನಿಮಗೆ? ಎರಡು, ನೀವು ಮೂರು ಜನ. ಹಾಗಾದ್ರೆ ಆಪ್ರೇಷನ್ ಮಾಡಿಸಿರಾ? ಮಾಡಿಸಿಲ್ಲ. ಆಪ್ರೇಷನ್ ಮಾಡಿಸ್ರಿ, ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋರು. ಒಂದು ವರ್ಗ ಈ ರೀತಿ ಹೇಳಿದ ತಕ್ಷಣ ಆಪ್ರೇಷನ್ ಮಾಡಿಸ್ಕೊಳ್ಳೋದು. ಯಾಕಂದ್ರೆ ಸರ್ಕಾರ ಏನನ್ನು ಹೇಳುತ್ತೆ ಅತ್ಯಂತ ನಿಷ್ಠೆಯಿಂದ ಪಾಲಿಸುವಂಥ ಒಂದು ವರ್ಗ ಈ ದೇಶದಲ್ಲಿ ಈಗಲೂ ಕೂಡ ಇದೆ. ಯಾರೂ ನಾವು ರೆಬೆಲ್ಲಾಗಿ ಹೋಗಿಲ್ಲ. ಸರ್ಕಾರ ಈ ದೇಶಕ್ಕೆ ಒಳ್ಳೇದಾಗ್ತಂದ್ರೆ ಆಯ್ತಪ್ಪ ಮಾಡಿಸೋಣ ಅಂತ ಹೇಳ್ತೀವಿ. ಇನ್ನೊಂದು ವರ್ಗ ಇದೆ, ಅದು ಧರ್ಮವನ್ನು ಆಧರಿಸಿ ತೀರ್ಮಾನ ಮಾಡ್ತದೆ, ನಿಮ್ಮ ಸಂವಿಧಾನವನ್ನು ಕೇಳೋದಿಲ್ಲ. ಅವ್ರ ಮನೆ ಹತ್ರ ಇವ್ರು ಮೊದಲೇದು ಹೋಗಂಗಿಲ್ಲ. ಆತನ ಹೆಸರು ಬಾಷಾ ಸಾಬು, ಬುಡನ್ ಸಾಬು, ಗಫಾರು, ಮೊಹಮ್ಮದು ಏನೋ ಇರ್ತಾನೆ. ಅವ್ರ ಹತ್ರ ಹೋದ್ರೆ ತುಮಾರ ಕ್ಯಾ ಹೇ, ತುಮಾರ ಕಾಮ್ ಕರ್ಲಿಕ್ಕೂ ತುಮಿ ಚಲೆ ಜಾओ ಹಮಾರ ಪಾಸ್ ಮತ್ತಾವು ಬರ್ತದೆ. ನಮ್ಮ ಇದರಲ್ಲಿ ಹಂಗೆ ಹೇಳಿಲ್ಲ. ನಮ್ಮ ಧರ್ಮದಲ್ಲಿ ನಮ್ಮಲ್ಲಿ ಮಕ್ಕಳನ್ನ ಹಡಿಯುವುದನ್ನು ನಿಲ್ಲಿಸಿದ್ರೆ, ಆಪರೇಷನ್ ಮಾಡಿಸಿದ್ರೆ ಹರಾಮ್ ಅಂತ ಭಾವಿಸ್ತಾರೆ. ಅಲ್ಲಾಹ ಕೊಡೋದು ಮಕ್ಕಳನ್ನ, ನೀವು ಅದನ್ನು ತಡಿಲಿಕ್ಕೆ ನೀವ್ಯಾರು ನಮ್ಮ ವಿಷಯಕ್ಕೆ ಬರಬೇಡ್ರಿ. ಈ ಕಡೆ ಹಿಂದೂಗಳು ಸರ್ಕಾರ ಹೇಳ್ದಂಗೆ, ಕುಟುಂಬ ಕಲ್ಯಾಣ ಇಲಾಖೆ ಹೇಳ್ದಂಗೆ ಸಂತಾನಹರಣ ಆಪರೇಷನ್ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋರು. ಆ ಕಡೆ ಇನ್ನೊಂದು ವರ್ಗ ಏನು ಮಾಡೋದು, ನೀವೇನು ಸರ್ಕಾರದವ್ರು ಏನು ಹೇಳ್ತೀರೋ ನಾವು ಕೇಳೋದು, ನಮ್ಮ ಧರ್ಮ, ನಮ್ಮ ಪೀರ, ನಮ್ಮ ಮೌಲ್ವಿ ಏನು ಹೇಳ್ತಾರೋ ಅದರ ಪ್ರಕಾರ ಯಾವುದು ಹರಾಮ್ ಅಂತಿರುತ್ತೋ ಅದನ್ನು ನಾವು ಮಾಡೋದಿಲ್ಲ. ಮಕ್ಕಳು ಪುತ್ತು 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 ಮಕ್ಕಳಾಗು.
5, 6, 8, ಗಂಡಿರೋದು ಗಂಡು, ಹೆಣ್ಣಿದ್ರೆ ಹೆಣ್ಣು, ಏನು ವ್ಯತ್ಯಾಸ ಆಗಲ್ಲ ಅವ್ರಿಗೆ. ಆಮೇಲೆ ಅವರ ಆರ್ಥಿಕ ಸ್ಥಿತಿಗತಿ ಅದಕ್ಕೆ ಸಂಬಂಧವೇ ಇಲ್ಲ. ನಮ್ಮಲ್ಲಿ ಏನಾಗುತ್ತೆ, ಒಂದು ಮಗು ಹುಟ್ಟಿದರೆ ಆತ ದೊಡ್ಡವನಾಗುವವರೆಗೂ ಎಜುಕೇಷನ್ಗೆ ಎಷ್ಟು ಖರ್ಚು ಮಾಡಬೇಕು ಅಂತ ಹುಟ್ಟೋಕ್ಕಿಂತ ಮುಂಚೆ ಹೊಟ್ಟೆಯಲ್ಲಿದ್ದಾಗಲೇ ಆಲೋಚನೆ ಮಾಡ್ತೀವಿ ನಾವು. ಆಗಲೇ ಅಭದ್ರತೆ ಶುರು ನಮ್ಮಲ್ಲಿ. ಅವ್ರು ಹಂಗಲ್ಲ, ಮಕ್ಕಳು ಹುಟ್ಟಿದ ಮೇಲೆ ಮುಂದೆ ಏನು ಅನ್ನೋ ಬಗ್ಗೆ ಆವಾಗಲೂ ಆಲೋಚನೆ ಇರಲ್ಲ. ಮುಂದೆ ಏನಿಲ್ಲ ಅಂದ್ರೂ ಬಸ್ ಸ್ಟ್ಯಾಂಡ್ ಮುಂದೆ ಅವ್ನು ಕಲ್ಲಂಗಡಿ ಹಣ್ಣು ಮಾರ್ತಾನೆ, ಕವಿಟ ಮಾರ್ತಾನೆ, ಸೌತೆಕಾಯಿ ಮಾರ್ತಾನೆ, ಪಪ್ಪಾಯ ಹಣ್ಣು ಮಾರ್ತಾನೆ, ಏನೋ ಒಂದು ಮಾಡ್ತಾನೆ, ಸಿಗ್ನಲಲ್ಲಿ ಹೋಗಿ ಏನೋ ಮಾರ್ತಾನೆ, ಇಲ್ಲ ಹೋಗಿ ಮೆಕ್ಯಾನಿಕ್ ಆಗ್ತಾನೆ, ಏನೋ ಒಂದು ಮಾಡ್ತಾನೆ, ದುಡ್ಕೋತಾನೆ. ಮಕ್ಕಳು ಜಾಸ್ತಿ ಇದ್ದಷ್ಟು ಮನೆ ಸಮೃದ್ಧಿ ಅಂತ ಅವರು ಪ್ರಭಾವಿಸ್ತಾರೆ. ನಾವು ಮಕ್ಕಳನ್ನ ಸರಿಯಾಗಿ ಬೆಳೆಸಿ ಅವ್ರಿಗೆ ಒಂದು ಒಳ್ಳೆಯ ದಾರಿಯನ್ನು ಮಾಡಿಕೊಡ್ಲಿಲ್ಲ ಅಂದರೆ ನಾವು ಅಪರಾಧ, ನಾವು ಹುಟ್ಟಿಸಿದ್ದೆ ತಪ್ಪು ಅಂತ ನಾವು ಪರಿಭಾವಿಸ್ತೀವಿ. ಈ ದೇಶದಲ್ಲಿ ಎರಡು ವರ್ಗಗಳು. ಇದರ ಫಲಶ್ರುತಿ ಏನು ಅಂತ ಈಗ ನಾನು ನಿಮಗೆ ಹೇಳ್ತೇನೆ. ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ಅಂತ ಒಂದು ಸಲಹಾ ಮಂಡಳಿ ಇದೆ. ಇದು ಯಾಕಿದೆ ಅಂತಂದರೆ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ, ಸವಲತ್ತುಗಳನ್ನು ಒದಗಿಸಲಿಕ್ಕೆ ಇದು ಸಮೀಕ್ಷೆಗಳನ್ನು ಮಾಡುತ್ತೆ. ಯಾರು ಎಷ್ಟು ಪ್ರಮಾಣದಲ್ಲಿದ್ದಾರೆ, ಯಾರಿಗೆ ನಾವು ಸವಲತ್ತುಗಳನ್ನು ಕೊಡಬೇಕು, ಯಾರು ಹಿಂದುಳಿದಿದ್ದಾರೆ, ಎಲ್ಲವನ್ನೂ ಸಮೀಕ್ಷೆ ಮಾಡಿ ಇದನ್ನು ನಿಖರವಾಗಿ ವೈಜ್ಞಾನಿಕವಾಗಿ ಮಾಡುವಂಥದ್ದು. ಇದು ಯಾವುದೋ ಸುಮ್ಮನೆ AC ರೂಮಲ್ಲಿ ಕೂತ್ಕೊಂಡು ಲೆಕ್ಕಾಚಾರ ಬರೆಯೋದಲ್ಲ. ಇದು ಒಂದು ಸಮೀಕ್ಷೆಯನ್ನು ಮಾಡುತ್ತೆ. ಸಮೀಕ್ಷೆ ಮಾಡಿ ಅಂಕಿ ಅಂಶಗಳನ್ನು ಹೇಳುತ್ತೆ. ಯಾವ ಅವಧಿ ಇದು? 1950ರಿಂದ 2015ರವರೆಗೂ ನಡೆದಂಥ 65 ವರ್ಷಗಳ ಇಡೀ ದೇಶದ ಜನಸಂಖ್ಯೆ ಆಧರಿಸಿ ಮಾಡಿದಂಥ ಸಮೀಕ್ಷೆಯ ಫಲಶ್ರುತಿಯನ್ನು ಹೇಳ್ತೇನೆ. ಕೇಳಿದರೆ, ಈ ಸ್ಫೋಟಕ ವಿಷಯವನ್ನು ಕೇಳಿದರೆ ನೀವು ಗಾಬರಿ ಆಗಿಬಿಡ್ತೀರಿ. ಪಾಕಿಸ್ತಾನ ಕೇವಲ 25 ಕೋಟಿ ಜನ ಇದೆ, ಭಾರತ ದೇಶ 140 ಅಲ್ಲ 140 ಕೋಟಿ ಜನ ಇರುವಂಥ ಭಾರತ ದೇಶ ಮುಂದೊಂದು ದಿವಸ ಪಾಕಿಸ್ತಾನದಂಥ ಅತಿ ದೊಡ್ಡದಾದಂಥ ಇಸ್ಲಾಮಿಕ್ ರಾಷ್ಟ್ರ ಆಗುವ, ಜಗತ್ತಿನಲ್ಲಿ ಅತಿ ದೊಡ್ಡ ಇಸ್ಲಾಮಿಕ್ ರಾಷ್ಟ್ರ ಆಗಿ ಹೊರಹೊಮ್ಮುವಂಥ ಎಲ್ಲ ಸಾಧ್ಯತೆಗಳನ್ನು ಇವತ್ತು ಈ ಸಮೀಕ್ಷೆ ನಮಗೆ ಸೂಚನೆಯಾಗಿ ಕಾಣುತ್ತೆ. ಏನು ಹೇಳ್ತದೆ ಅದು? ಏನು ಹೇಳ್ತದೆ ಅಂದರೆ, ಹಿಂದೂಗಳ ಸಂಖ್ಯೆ ಈ 1950ರಿಂದ 2015ರ ಅವಧಿಯಲ್ಲಿ 65 ವರ್ಷಗಳಲ್ಲಿ 7.82%, ಅಂದರೆ ಅರೌಂಡ್ 8% ಕುಸಿತವನ್ನು ಕಂಡಿದೆ. ಜನಸಂಖ್ಯೆಯಲ್ಲಿ ನಾವು ಕಡಿಮೆ ಆಗ್ತಾ ಹೋಗಿದ್ದೀವಿ. ಎಷ್ಟು ಪರ್ಸೆಂಟು? 8% ಇರೋದ್ರಲ್ಲಿ ಕಡಿಮೆ ಆಗಿದ್ದೀವಿ, ಜಾಸ್ತಿ ಅಲ್ಲ. ಯಾವಾಗಲೂ ಜನಸಂಖ್ಯೆ ಹೆಂಗೆ ಏರುಮುಖ ಅದು. ಇಲ್ಲಿ ಹಂಗಲ್ಲ, ಹಿಂದೂಗಳಲ್ಲಿ ಕಡಿಮೆ ಆಗಿದೆ. ಎಲ್ಲಿ? ಯಾವುದೋ ಪಾಕಿಸ್ತಾನೋ, ಅಫ್ಘಾನಿಸ್ತಾನೋ, ಬಾಂಗ್ಲಾದಲ್ಲಿ, ಇಸ್ಲಾಂ ರಾಷ್ಟ್ರದಲ್ಲಿ ಎಲ್ಲ. ಭಾರತದಲ್ಲಿ ಹಿಂದೂ ಬಾಹುಳ್ಯವುಳ್ಳುವಂಥ ಭಾರತ ದೇಶದಲ್ಲಿ 7.82% ಅಷ್ಟು ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿದೆ. ಹಾಗಾದ್ರೆ ಮುಸಲ್ಮಾನ ಸಂಖ್ಯೆ ಏನಾಗಿದೆ ಅದು ಕೇಳಿದ್ರೆ ಇನ್ನೂ ಗಾಬರಿ ಆಗಿಬಿಡ್ತೀರಿ ನೀವು, ದಿಗ್ಭ್ರಾಂತರಾಗ್ತೀರಿ, ಬೆಚ್ಚಿ ಬಿದ್ದು ಬಿಡ್ತೀರಿ. ಅವರು 1950ರಿಂದ 2015ರ ಅವಧಿಯಲ್ಲಿ 43.15%ನಷ್ಟು ಹೆಚ್ಚಾಗಿದ್ದಾರೆ. ಅರೌಂಡ್ 50%, 43%, 44%, 44% ಹೆಚ್ಚಳ ಆಗಿದೆ ಅವ್ರದ್ದು.
ಏನು ಹೇಳ್ತೀರಿ ಈಗ ನೀವು? ಕೆಳಗಡೆ ಬನ್ನಿ. 1950ರಲ್ಲಿ 84% ಹಿಂದೂಗಳಿದ್ರು ಈ ದೇಶದಲ್ಲಿ, 84.68% ಇದ್ರು. 2015ರಲ್ಲಿ ಎಷ್ಟು ಪರ್ಸೆಂಟ್ ಉಳ್ಕೊಂಡಿದ್ದಾರೆ? 78.06% ಉಳ್ಕೊಂಡಿದ್ದಾರೆ, ಕಡಿಮೆ ಆಗಿದ್ದಾರೆ. ಮುಸಲ್ಮಾನರು ಎಷ್ಟಾಗಿದ್ದಾರೆ? 1950ರಲ್ಲಿ 9.84% ಇದ್ದಾರೆ, ಅರೌಂಡ್ 10%. ಈಗ ಎಷ್ಟಿದ್ದಾರೆ? 2015ಕ್ಕೆ ಎಷ್ಟಾದರೂ ಅವರು? 14.09% ಆದರು. ಏರಿಕೆ ಹೇಗಿದೆ ನೋಡಿ. ಈಗ ಕಾಂಗ್ರೆಸ್ನವರು ಹಿಂದಕ್ಕಿದ್ದ ಹಾಗೆ ಗಲಾಟೆ ಶುರು ಮಾಡಿದ್ದಾರೆ. ಯಾವಾಗ ಈ ವರದಿ ಬರುತ್ತೋ ಇದಕ್ಕೆ ಹೇಗೆ ಕೌಂಟ್ರ್ ಕೊಡಬೇಕು ಅಂತ ಕಾಂಗ್ರೆಸ್ಸಿಗೆ ಗೊತ್ತಾಗಲಿಲ್ಲ. ಕಾಂಗ್ರೆಸ್ಸಿಗೆ ಸಂಬಂಧ ಪಡಲಾರದ ವಿಷಯ ಇದು. ಈ ದೇಶದಲ್ಲಿ ವೈಜ್ಞಾನಿಕವಾಗಿ ಆರ್ಥಿಕ ಸಲಹಾ ಮಂಡಳಿ ಮಾಡಿದಂಥ ನಿಷ್ಪಕ್ಷಪಾತವಾದಂಥ ವರದಿಯ ಕುರಿತು ಕಾಂಗ್ರೆಸ್ಸು ಇದ್ದಕ್ಕಿದ್ದ ಹಾಗೆ ರಿವೋಲ್ಟ್ ಆಗಿ ಸ್ಟೇಟ್ಮೆಂಟ್ ಕೊಡುತ್ತೆ. ಇದಕ್ಕೆ ಭಾರತೀಯ ಜನತಾ ಪಕ್ಷ ಕಾರಣ. ಚುನಾವಣೆಯ ಸಂದರ್ಭದಲ್ಲಿ ಇದರ ಬಿಡುಗಡೆ ಮಾಡಿದೆ, ರಾಜಕೀಯವಾಗಿ ಬಳಸ್ಕೋತಾ ಇದೆ. ಅಲ್ಲ ಸ್ವಾಮಿ, ಇರೋ ವಿಷಯವನ್ನು ಹೇಳಲಿಕ್ಕೆ ಯಾವ ಕಾಲಘಟ್ಟ ಆದ್ರೇನು? ಒಂದನೇದು. ಎರಡನೇದು, ಈಗ ಈ ಆರೋಪ ಮಾಡ್ತಾ ಇದ್ರಲ್ಲಿ ಇದಕ್ಕೊಂದು ನನ್ನ ಕೌಂಟ್ರ್ ಇದೆ. ಏನು? ಈ ಅವಧಿ 2014ರಿಂದ 2024 NarendraModi ಅವರ ಸಮಯದಲ್ಲಿ ಮಾಡಿದ್ದಂಥ ಸಮೀಕ್ಷೆ ಅಲ್ಲ ಇದು. congress ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 1950ರಿಂದ 2015ರಲ್ಲಿ ಮಾಡಿದ್ದು. NarendraModi ಬಂದು ಕೇವಲ ಕಂಡುಬಿಟ್ಟು ಒಂದು ವರ್ಷ ಆಗಿತ್ತು. ಅತ್ಯಂತ ಶೈಶವಾವಸ್ಥೆಯಲ್ಲಿದ್ದಂಥ ಸರ್ಕಾರ ನರೇಂದ್ರ ಮೋದಿದು, ಆ ಸಂದರ್ಭದಲ್ಲಿ ಮಾಡಿದ್ದಲ್ಲ ಇದು. ಅದಕ್ಕಿಂತ ಮುಂಚೆಯಿಂದ ಬಂದಂಥ ಅಂಕಿಅಂಶಗಳನ್ನು ಹೇಳ್ತಾ ಇರೋದು. ಕಾರಣ ಯಾರು? congress ಸರ್ಕಾರ. congress ಸರ್ಕಾರ ಮುಸಲ್ಮಾನರ ಓಲೈಕೆಯನ್ನು ಮಾಡಿ ಮಾಡಿ ಅವರ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿಸಲಾರದೆ, ಅವ್ರಿಗೆ ಪರ್ಸನಲ್ ಲಾ ಅಂತ ಕೊಟ್ಟು ಅವ್ರ ಬಗ್ಗೆ ಯಾವುದೇ ಚಕಾರ ಎತ್ತಲಾರದೆ ಹಿಂದೂಗಳನ್ನ ಹಿಡ್ಕೊಂಡೋಗಿ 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 ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಮಾಡಿಸಿ ಮನೆ ಕಳಿಸಿದ್ದಾರೆ. ಗಂಡಸರು ಮಕ್ಕಳಿದೆ ಒಬ್ಬರು ಇಬ್ಬರು ಇರ್ತವೆ. ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಅಮೆರಿಕಾದಲ್ಲಿರುತ್ತೆ, ಇನ್ನೊಂದೆಲ್ಲ ಬೆಂಗಳೂರು ಬಾಂಬೆದಲ್ಲಿ ಹೋಗಿರುತ್ತೆ. ಅಪ್ಪ ಅಮ್ಮ ವೃದ್ಧಾಶ್ರಮದಲ್ಲಿದ್ದಂಗೆ ಹಳ್ಳಿನಲ್ಲಿ ಉಳಿದಿದ್ದಾರೆ. ಒಂದನೇದಾಗಿ ಇಡೀ ಹಳ್ಳಿಗಳೆಲ್ಲ ಇವತ್ತಿನ ದಿವಸ ವೃದ್ಧಾಶ್ರಮ ಆಗಿದ್ದಾವೆ. ಎರಡನೇದಾಗಿ ಇನ್ನೊಂದು ಕಮ್ಯುನಿಟಿ ಏನಿದೆ, ಆ ಕಮ್ಯುನಿಟಿನಲ್ಲಿ 10 by 10 ಮನೆಯಲ್ಲಿ 15 ಜನ ಒಟ್ಟಿಗೆ ಇರ್ತಾರೆ. ಎಲ್ಲರಿಗೂ 15 ಜನರಿಗೂ ಎಲ್ಲ ಸವಲತ್ತುಗಳು ಸಿಗ್ತವೆ, ಸಮೃದ್ಧವಾಗಿರ್ತಾರೆ. 4 ಬೈಕು, ಒಂದು ಕಾರು, ಟ್ಯಾಕ್ಸಿ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ನಲ್ಲಿ ಹಣ್ಣು ಮಾರ್ಕೊಂಡು ಅವರು ಆರಾಮಿರ್ತಾರೆ. ಈ ದೇಶದ ಆರ್ಥಿಕ ಸ್ಥಿತಿಗತಿ ಹೇಗಿದೆ ಅಂತ ಈ ಎರಡು ವರ್ಗಗಳನ್ನ ತುಲನೆ ಮಾಡಿ ನೋಡಿಬಿಟ್ರೆ ನಿಮ್ಗೆ ಅರ್ಥ ಆಗುತ್ತೆ. ಜನಸಂಖ್ಯೆ ಕಡಿಮೆ ಆದರೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆದರೆ ಆತಂಕ ಯಾಕೆ ಅಂತ ಯಾರಾದರೂ ಕೇಳಬಹುದು. ಯಾಕೆ ಆತಂಕ ಅಂದರೆ, ಯಾವ ಶಾಂತಿ ಬಾಂಧವರು ಅಂತ ಎಲ್ಲ ಈ ಕಾಂಗ್ರೆಸ್ನವ್ರು ಹೇಳ್ತಾರೋ ಅವರು ಬಹುಸಂಖ್ಯಾತರಾದಂಥ ಪ್ರದೇಶದಲ್ಲಿ ಹಿಂದೂಗಳ ಸ್ಥಿತಿ ಹೇಗಿದೆ ಅಂತ ನಾವು ಕಣ್ಣಾರೆ ನೋಡಿದ್ದೇವೆ.
ಪಾಕಿಸ್ತಾನದಲ್ಲಿ ಏನಾಗಿದ್ದಾರೆ ಅಂತ ನೋಡಿದ್ದೇವೆ, ಅಫ್ಘಾನಿಸ್ತಾನದಲ್ಲಿ ಏನಾಗಿದ್ದಾರೆ ಅಂತ ನೋಡಿದ್ದೇವೆ, ಬಾಂಗ್ಲಾದಲ್ಲಿ ಏನಾಗಿದ್ದಾರೆ ಅಂತ ನೋಡಿದ್ದೇವೆ. ನಮ್ಮದೇ ದೇಶದಲ್ಲಿ ನಮ್ಮದೇ ಅಂತ ಸ್ಥಿತಿ ಬಂದರೆ ಮುಂದೇನು ಗತಿ ಅನ್ನುವಂಥ ಭಾವ ನಮ್ಮನ್ನು ಕಾಡ್ತಾ ಇದೆ, ಆತಂಕ ನಮ್ಮನ್ನು ಕಾಡ್ತಾ ಇದೆ. ಬೇರೆ ದೇಶದಲ್ಲಿರುವಂಥ ಹಿಂದೂಗಳು ಬಿಡಿ, ಇದೇ ದೇಶದಲ್ಲಿ ಮುಸಲ್ಮಾನರ ಪ್ರದೇಶಗಳೇನಿದಾವಲ್ಲ, ಮಂಡಿ ಮೊಹಲ್ಲಾ, ಕೌಲ್ ಬಜಾರು, ಆ ಪ್ರದೇಶದವಲ್ಲ, ಅಲ್ಲಿ ಒಬ್ಬ ಹಿಂದೂ ಬೈಕ್ ತೊಗೊಂಡೋಗಿ ನಿರುಮ್ಮಳವಾಗಿ ಓಡಾಡ್ಸ್ಕೊಂಡು ಬಂದ್ಬಿಡ್ಲಿ ನೋಡೋಣ, ತಾಕತ್ತಿದ್ರು ಹೋಗ್ಲಿ ನೋಡೋಣ, ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಅವ್ನು ಬಚಾವಾಗಿ ಬಂದ್ಬಿಡ್ಲಿ ನೋಡೋಣ, ತಪ್ಪು ಯಾರ್ದಾರ ಇರಲಿ. ಅಂದರೆ ಅವರು ತಮ್ಮ ವಿಷಯ ಬಂದಾಗ ಹೇಗೆ ಕ್ರುದ್ಧರಾಗಿಬಿಡ್ತಾರೆ, ಹೇಗೆ ವೈಲ್ಡ್ ಆಗಿಬಿಡ್ತಾರೆ ಅನ್ನುವುದನ್ನು ನೋಡಿದರೆ ನಮಗೆ ಗಾಬರಿ ಆಗಬೇಕು. ಅಂಥ ಮನಸ್ಥಿತಿಯ ಜನರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ಜಾಸ್ತಿ ಆಗ್ತಾ ಇದೆಯಲ್ಲ, ಜಾಸ್ತಿ ಆಗಿದೆ ಅಂತ ಹೇಳಿದ ತಕ್ಷಣ ಇವರಿಗೆ ತೊಂದರೆ ಆಗತ್ತೆ. ಎಂಥ ಸ್ಥಿತಿ ಬಂತ್ರಿ ಭಾರತ ದೇಶದಲ್ಲಿ. ಯಾವ್ಯಾವ ವಿಷಯದ ಕುರಿತು ನಾನು ಮಾತಾಡ್ಬೇಕ್ರಿ? ಮಾತಾಡಬಾರ್ದು ಧರ್ಮದ ವಿಷಯ ಇಟ್ಕೊಂಡು ಯಾಕೆ ಮಾತಾಡಬೇಕು, ಅಭಿವೃದ್ಧಿಯ ಬಗ್ಗೆ ಮಾತಾಡೋಣ ಅಂತ ಇನ್ನಿಲ್ಲದ ಹಾಗೆ ನಾನು ವಿಲವಿಲ ಅಂತೀನಿ. ಪ್ರತಿ ಬಾರಿಯೂ ಇಂಥ ವಿಚಾರಗಳೇ ಬರ್ತವೆ. ಏನು ಮಾಡೋಣ ರೀ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.